ಇವತ್ತು ಬಂದಿರತಕ್ಕಂಥದ್ದು ನಿನ್ನೆ ನಡೆದಿರ್ತಕ್ಕಂಥ ಒಂದು ದುರ್ಘಟನೆಯಲ್ಲಿ ಸಮರ್ಥ್ ಹಾಗೂ ಶ್ರೀಕಾಂತ್ ಇಬ್ಬರು ಮಕ್ಕಳು ತಮ್ಮ ಜೀವ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ. ಅವರ ಮನೆಗೆ ಸಾಂತ್ವನ ಹೇಳಿಕೆ ಇವತ್ತು ನಾವು ಬಂದಿದ್ವಿ. ಇವತ್ತು ಪಾಪ ಆ ತಾಯಿ ತಂದೆ ಆಕ್ರಂದ ಕೇಳೋಕ್ಕಾಗದೇ ಇರ್ತಕ್ಕಂಥ ಒಂದು ಆಕ್ರಂದ ಇದೆ. ಇದೊಂದು ಭಾಳ ದೊಡ್ಡ ಅನ್ಯಾಯ ಆಗಿದೆ. ಆ ತಂದೆ ತಾಯಿ ಪಾಪ ದುಃಖ ಸಹಿಸ್ತಕ್ಕಂಥ ಒಂದು ಇದರಲ್ಲಿಲ್ಲ. ಹಾಗಾಗಿ ಇವತ್ತು ನಾವು ರಿಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಯಾರ್ಯಾರ ಮಕ್ಳಿಗೆ, ಭಾಳ ಜನ ಮಕ್ಕಳಿಗೆ ಗಾಯ ಆಗಿದೆ ಮತ್ತು ಮೂರು ಜನ ಇನ್ನೂ ಸೀರಿಯಸ್ ಇದ್ದಾರೆ. ಅವರೆಲ್ಲ ಭೇಟಿಯನ್ನು ಮಾಡಿ ಅವರ ಚಿಕಿತ್ಸೆ ಎಲ್ಲ ವ್ಯವಸ್ಥೆಯೂ ಕೂಡ ಮಾಡಿದೆ. ಸರ್ಕಾರದ ವತಿಯಿಂದ ಎಲ್ಲ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದಕ್ಕೂ ಖಾಸಗಿ ಆಸ್ಪತ್ರೆಯಲ್ಲೂ ಕೆಲವು ಜನ ಮಕ್ಕಳಿದ್ದಾರೆ, ಅಲ್ಲಿಯೂ ಕೂಡ ಎಲ್ಲ ಖರ್ಚು ವೆಚ್ಚ ಸರ್ಕಾರವೇ ಭರಿಸ್ಬೇಕು ಅಂತಕ್ಕಂಥದ್ದು ಈಗಾಗಲೇ ನಿರ್ದೇಶನ ಕೊಟ್ಟಾಗಿದೆ. ಮತ್ತು ಯಾರು ಮೃತರ ಕುಟುಂಬಕ್ಕೆ ಐದು ಲಕ್ಷ ಮತ್ತು ಯಾರು ಗಂಭೀರವಾಗಿ ಗಾಯ ಆಗಿದ್ದಾರೆ ಅವರಿಗೆ ಮೂರು ಲಕ್ಷ, ಯಾರಿಗೆ ಫ್ರ್ಯಾಕ್ಚರ್ ಆಗಿದೆ ಅವರಿಗೆ ಒಂದು ಲಕ್ಷ, ಯಾರು ಸಣ್ಣ ಪುಟ್ಟ ಗಾಯ ಆಗಿದೆ ಅವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಮತ್ತು ನಾವು ಎಷ್ಟೇ ಹಣ ಕೊಟ್ಟರೂ ಕೂಡ ಜೀವ ವಾಪಸ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಘಟನೆಯಿಂದ ಖಂಡಿತವಾಗಿ ನೋವಾಗಿದೆ ಮತ್ತು ಈ ಒಂದು ಘಟನೆ ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಯಾಕೆ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಇದೊಂದು ನಿರ್ದೇಶನ ಆಗಿದೆ. ಹಾಗಾಗಿ ನಾನು ಡೆಪ್ಟಿ ಕಮಿಷನರು ಕೂಡ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಎಲ್ಲ ಖಾಸಗಿ ಶಾಲೆಗಳು ಯಾರು ಬಸ್ಸು ಚಾಲ್ ಚಾಲನೆ ಅಂದರೆ ಬಸ್ ಯೂಸ್ ಮಾಡ್ತಕ್ಕಂಥ ಶಾಲಾ ಬಸ್ಗಳ ಚಾಲಕರ ಒಂದು ವೆರಿಫಿಕೇಷನು, ಅವರ ಲೈಸೆನ್ಸು, ಆಮೇಲೆ ಆ ಸ್ಕೂಲಿನ ಬಸ್ಸಿನ ಫಿಟ್ನೆಸ್ಸು ಆರ್ ಟಿ ಒ ಇಂದ ಎಲ್ಲ ನೀವು ಮಾನಿಟ್ರ್ ಮಾಡಬೇಕು ಅಂತಕ್ಕಂಥ ನಿರ್ದೇಶನವೂ ಕೂಡ ನಾನು ಕೊಟ್ಟಿದ್ದೀನಿ.
ಹಿಂದಕ್ಕೆ ಬಾ ಏನ ಸರ್, ಈಗ ಬಡ ಮಕ್ಕಳು.